ಲಕ್ಷ್ಮೀಪುರ ಗ್ರಾಮದ ರಿಹಾನ ಎಂಬುವರ ಮನೆಯಲ್ಲಿ ಸಿಲಿಂಡರ್ ಸೋರಿಕೆಯಿಂದ ಸ್ಫೋಟ, ಅಡುಗೆ ಮಾಡಲು ಗ್ಯಾಸ್ ಹಚ್ಚಿದ ವೇಳೆ ಸಿಲಿಂಡರ್ ಸೋರಿಕೆಯಿಂದ ಅಗ್ನಿ ಅಪಘಾತ, ಗಾಯಗಳು, ಕೋಲಾರ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಗಿದೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಪರಿಶೀಲನೆ.
ನಾವು ಪಕ್ಕದ ಮನೆಯವರು, ಸರೋಜಮ್ಮ ಅಂತ. ಕೂಗಾಯ್ತು. ನಮ್ಮ ಅಕ್ಕ ಮುನ್ರತ್ನಕ್ಕ ಅವರು ಪಕ್ಕದ ಮನೆಯವರು, ಅವ್ರು ಬಂದು ನೀರು ಹಾಕ್ತಾ ಇದ್ರು. ನಾ ಹಿಡ್ಕೊಂಡು ನೀರ್ ಹಾಕ್ಬೇಡ್ರಿ, ಬೊಬ್ಬೆಗಳು ಬಂದ್ಬಿಡ್ತಂತೆ, ಹೋಗಿ ಬೆಡ್ಶೀಟ್ ಎತ್ಕೊಂಡ್ಬಂದು ಒಚ್ಚಿ ಫಸ್ಟ್ ಟೈಮ್ ಬಟ್ಟೆಗಳು ಚೇಂಜ್ ಮಾಡಿ ಆಸ್ಪತ್ರೆಗೆ ಕಳಿಸಿದ್ವಿ. ಮತ್ತೆ ಪೊಲೀಸರು, ಫೈರ್ ಇಂಜಿನ್ ಎಲ್ಲ ಬಂದು ಎಲ್ಲ ಆರಿಸ್ತಾ ಇದ್ರು. ನಾವೆಲ್ಲ ಸೇಫ್ಟಿಯಾಗಿ ಸ್ಕೂಲಲ್ಲಿ ಮಕ್ಕಳನ್ನೆಲ್ಲ ಕಳ್ಸ್ಕೊಟ್ಬಿಟ್ರಿ, ಹುಡುಗರೆಲ್ಲ ಕಳಿಸಿ ಸಿಲಿಂಡರ್ಗಳು ಪಕ್ಕದ ಅಕ್ಕಪಕ್ಕ ಮನೆಯಲ್ಲೆಲ್ಲ ಸಿಲಿಂಡರ್ಗಳು ತೆಗೆದು ಬಿಡ್ರಿ, ಆಫ್ ಮಾಡ್ಬಿಡ್ರಿ ಅಂದ್ರೆ ಮತ್ತೆ ಸಾರುಗಳೆಲ್ಲ ಬಂದು ಅದೆಲ್ಲ ಆರಿಸಿ ತಣ್ಣಗಾಗಿದೆ. ಅವ್ರ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ.
ಬೆಳಿಗ್ಗೆ ಎಷ್ಟು ಟೈಮ್ ಆಗಿದೆ ಸರ್?
ಒಂಬತ್ತು ಹತ್ತು ಇಲ್ಲ, ಒಂಬತ್ತು ಹತ್ತು
ಹತ್ತು ಗಂಟೆಯಲ್ಲಿ. ಹತ್ತು. ಹ್ಮ್ ಹ್ಮ್
ಒಂಬತ್ತು ಕಾಲ. ಒಂಬತ್ತು ಗಂಟೆ ಆಗಿದೆ.
ಒಂಬತ್ತು ಕಾಲು.
ಹ್ಮ್
ತಾವು ಅವರ ಅಧಿಕಾರಿಗಳು ಇವರೆಲ್ಲ ಫೈರ್
ಹ್ಮ್ ಎಲ್ಲ ಬಂದ್ಬಿಟ್ರು
ಅರ್ಧ ಗಂಟೆ ಒಳಗೆ ಬಂದ್ಬಿಟ್ರೆ
ಬಂದ್ರು.
ಬಂದ್ಬಿಟ್ರು ಬಂದ್ಬಿಟ್ರು ಎಲ್ರು ಬಂದ್ಬಿಟ್ರು.
ಎಲ್ಲ.
ಎಲ್ಲ ಬಂದು ಅವರು ಹೆಚ್ಚಿನ ಚಿಕಿತ್ಸೆ ಆಸ್ಪತ್ರೆ.
ಹ್ಮ್ ಹಾ ನಾವ್ ಬೇಗ ಅವ್ರ ಕಳ್ಸ್ಕೊಟ್ಬಿಟ್ಮೇಲೆ ಎಲ್ಲ ಬಂದು ಆರ್ಸಿ ಎಲ್ಲ ನಾವೆಲ್ಲ ಇದು ವ್ಯವಸ್ಥೆ ನೋಡಿದ್ರಿ.
ಓಕೆ.
ಸರ್, ಲಕ್ಷ್ಮೀಪುರದಲ್ಲಿ ದೇವಸ್ಥಾನ ಬೀದಿಯಲ್ಲಿ ಒಂದ್ ಮನೆಯಲ್ಲಿ ರಿಹಾನಾ ಮತ್ತು ಸೈಯದ್ ಬಾಷಾ ಅಂತ ವಾಸ ಆಗಿದ್ರು. ಬೆಳಗ್ಗೆ ಅವ್ರು ಕಾಫಿ ಮಾಡಕ್ಕೆ ಅಂತ ಹೋದಾಗ ಸಿಲಿಂಡರ್ ಲೀಕೇಜ್ ಆಗಿ ಅವ್ರಿಗೆ ಫಸ್ಟ್ ಫುಲ್ ಎಲ್ಲಾನು ಮುಖಕ್ಕೆ ಮತ್ತು ಕೈಗೆ ಸುಟ್ಟ ಗಾಯಗಳಾಗಿದೆ. ಆ ಸುಟ್ಟ ಗಾಯಗಳಾದ ತಕ್ಷಣ ಪಕ್ಕದಲ್ಲಿ ನನ್ನ ನಾದ್ನಿ ಇದ್ರು. ಅವ್ರು ಬಂದು ಅವ್ರನ್ನ ಆಚೆ ಕರ್ಕೊಂಡ್ ಬಂದು ಅವ್ರನ್ನ ಸೇಫ್ ಮಾಡಿ ಹಾಸ್ಪಿಟಲ್ ಕರ್ಕೊಂಡೋಗಿ ಸೇರಿಸಿ ಬಂದ್ರು.
ನಾದಿನಿ ಅವರ ಹೆಸರೇನು?
ಆ ಮುನಿರತ್ನ ಅನ್ಬಿಟ್ಟು ನನ್ನ ನಾದ್ನಿ ಹೆಸರು. ಅವರು ಆದ್ಮೇಲೆ ನಮ್ಮ ಪಕ್ಕದ ಮನೆಯಲ್ಲಿ ಸರೋಜಮ್ಮ ಅಂತ ಅವ್ರು ಬಂದು ಬಟ್ಟೆ ಒಂದ್ ತಗೊಂಡ್ಬಂದು, ಬೆಡ್ಶೀಟ್ ಒಂದ್ ತಗೊಂಡ್ಬಂದು ಆಯಮ್ಮಗೆಲ್ಲ ಒಸಿ ಇಬ್ರು ಸೇರಿ ಹಾಸ್ಪಿಟಲ್ ಕರ್ಕೊಂಡೋಗಿ ಆಯಮ್ಮನ ಈಗ ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರಕ್ಕೆ ಕಳ್ಸಿರ್ತಾರೆ.
ಸರೋಜಮ್ಮ.
ಅದಾದ ನಂತರ ಮತ್ತೆ ಫೈರ್ ಇಂಜಿನ್ ಫೋನ್ ಮಾಡಿದ್ವಿ. ಅವ್ರು ಬಂದು ಮನೆ ಎಲ್ಲ ಕ್ಲೀನ್ ಆಗೆಲ್ಲ ಅದನ್ನೆಲ್ಲ ಫುಲ್ಲು ಕರಕಲಾಗೋಗಿದೆ. ಅದೇ ಏನು ಕೆಲ್ಸಕ್ಕೆ ಬರಲ್ಲ, ಮನೇಲಿರೋ ವಸ್ತುಗಳಾಗ್ಲಿ ಅಥವಾ ಏನು ಮನೇನೂ ಕೆಲ್ಸಕ್ಕೆ ಬರಲ್ಲ, ಮತ್ತೆ ಮನೆಯಲ್ಲಿರೋ ವಸ್ತುಗಳು ಕೆಲ್ಸಕ್ಕೆ ಬರಲ್ಲ, ಎಲ್ಲ ಸುಟ್ಟು ಕರಕಲಾಗಿದೆ.
ಏನು ಮನೇನ ಕಟ್ಟಿ ಬರಲ್ಲ,
ಆ ಫೈರ್ ಇಂಜಿನ್ ಅವ್ರು
ಚಪ್ಪಡಿಗಳೆಲ್ಲ ಹೋಗಿದೆ.
ಸೀದಿರ್ತಾರೆ.
ಈ ವಿಚಾರ ಈ ದಿನ ಸುಟ್ಟೋಗಿ ಆಗಿದೆಲ್ಲ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಪಂಚಾಯತಿ
ಹೌದು
ಮಾಹಿತಿ
ಅವರಿಗೆಲ್ಲ ಏನಾದ್ರು ಒಂದು ತಮ್ಮ ಒಂದು ಮಾಹಿತಿ.
ಹೌದೌದು ಈಗ ಪೊಲೀಸ್ ಇಲಾಖೆಗೆ ಮತ್ತೆ ಪಂಚಾಯತಿ ಅವ್ರಿಗೆ ಎಲ್ಲಾ ಇಲಾಖೆಗಳಿಗೂ ಮಾಹಿತಿ ಹೋಗಿದೆ. ಅವ್ರು ಕೂಡ ಬಂದಿದ್ರು, ಪೊಲೀಸ್ ಅವರು ಬಂದಿದ್ರು, ಸರ್ಕಲ್ ಇನ್ಸ್ಪೆಕ್ಟರ್ ಶಿವಕುಮಾರ್ ಅವರು ಬಂದಿದ್ರು, ರಾಯಲ್ಪಾಡ್ ಪೊಲೀಸ್ ಅವರು ಬಂದಿದ್ರು, ಎಲ್ಲ ಬಂದಿದ್ರು.
ಪೊಲೀಸ್ ಪೊಲೀಸ್.
ಬಂದು ಎಲ್ಲ ಇಲ್ಲಿ ಮಹಜರ್ ಮಾಡ್ಕೊಂಡು ಮುಂದಿನ ಹೆಚ್ಚಿನ ತನಿಖೆಗಾಗಿ ಕ್ರಮ ಕೈಗೊಳ್ತಾ ಇದ್ದಾರೆ.
ಸರ್, ನಮ್ಮ ಹೆಸರು ಚಂದ್ರಶೇಖರ್ ಅಂತ. ಇಲ್ಲಿ ಸೌಂಡ್ ಬಂತು ಜೋರಾಗಿ. ಸೌಂಡ್ ಬಂದಾಗ ನಾನು ನಮ್ಮ ಮಿಸಸ್ ಏನಪ್ಪ ಈ ಸೌಂಡ್ ಅಂದ್ಬಿಟ್ಟು ನೋಡಿದ್ವಿ. ಅವಾಗ ಸಿಲಿಂಡರ್ ಹತ್ಕೊಂಡ್ಬಿಟ್ಟಿದೆ ಅಂದ್ಬಿಟ್ಟು ಆ ಹುಡುಗಿನ ಕರ್ಕೊಂಡ್ ಬಂದ್ಬಿಟ್ಟು ಸೇಫ್ಟಿಯಾಗಿ, ನಮ್ಗೆ ಗೊತ್ತಿರಲಿಲ್ಲ, ನೀರು ಇದ್ಬಿಟ್ಟು ಅಷ್ಟೊತ್ತು ನಾ ಪಕ್ಕದ ಮನೆಯವರು ಬಂದ್ಬಿಟ್ಟು ಅವರು ಬೆಡ್ಶೀಟ್ ಎತ್ಕೊಂಡ್ ಬಂದ್ರು. ಅದ್ಬಿಟ್ಟು ಹಾಸ್ಪಿಟಲ್ ಕರ್ಕೊಂಡು ಹೋದ್ವಿ. ಮತ್ತೆ ಮನೆ ಇದ್ದಕ್ಕಿದ್ದಂಗೆ ಜಾಸ್ತಿ ಆಗೋಯ್ತು, ಉರಿತಾ ಬಂತು. ಅಷ್ಟಾಗಿ ಆಂಬುಲೆನ್ಸ್ ಕರ್ಸಿದ್ರು, ಬಂದವರು ಆರ್ಸಿದ್ರು.
ಹೆಚ್ಚಿನ ಚಿಕಿತ್ಸೆಗೆ ಸ-
ಆ ಕೋಲಾರ ಕೋಲಾರ ಎಸ್ ಎಲ್ ಆಸ್ಪತ್ರೆಗೆ.
కోలారಕ್ಕೆ తప్పిದ್ದೀವಿ.
ಒಬ್ಬರ ಒಬ್ಬರಿಗೆ ಗಾಯ.
ಹೌದು ಸರ್.
Okay, thank you.
వారం నుంచి లీక్ అయ్యేదాన్ని ఏం కంటి చెప్పుకోవాలి
పోనీ గమనించకూడదా? గమనించాలి కదా.
దానికంతా ఒక వెయ్యి రూపాయలు ఐనూరు రూపాయలు ఇప్పుడు ఎంత నష్టమా, ప్రాణాలు ఎట్లా?
కాలిపోయినది ఎవరు
వాళ్ళు ఎత్తి అవుట్లే వేసింది కదా ఫైరింగ్ ఫైర్ వాళ్ళు.
లోపలనే పారాయాల్సి ఉండేది, కాలిపోయిండేది.
నాగేంద్ర, వాళ్ళు ఈ నెంబర్ కంటే సెండ్ చేసే వీడియోస్.
హీట్ జాస్తి సార్.
ఎస్ ఎన్ ఆర్ ಅಂತ.
అదే ఇది ఎత్తుకొచ్చి ఆడ పెట్టకపోయినా.
గ్యాస్ ఆయమ్మ అంటించేసింది, అది వెనక్కి వచ్చేసింది.
లోపల పద సొమే, మాకు లాయరప్ప ఒక టైంలో క్లీన్.
అదే అంతా సిలిండర్ పగిలిపోయింది, అంత లేచిపోయినా గ్యాస్ అంటుకొని గ్యాస్.
నేను పోతా పో.
నేను తీసుకొస్తాయి అది చేయండి పాపం.
పోనీ ఆసుపత్రిలో పోయి చూపించుకురా పోరా. అదే ఇది ఎత్తుకొచ్చి ఆడ పెట్టక బండి.